ದುಡ್ಡಿದ್ರೆ ದುನಿಯಾ ಅನ್ನೋ ಜಮಾನದಲ್ಲಿ ನಾವಿರುವಾಗ ಇವತ್ತು ಎಲ್ರೂ ಕೂಡ ದುಡ್ಡಿಗಾಗಿ ಬದುಕ್ತಾ ಇದ್ದಾರೆ, ಕಷ್ಟಪಡ್ತಾ ಇದ್ದಾರೆ, ಉಳಿಸೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಅಂತ ಹಣವನ್ನ ಯಾರು ಉಳಿಸ್ಬೇಕು, ಅದನ್ನ ಹೇಗೆ ಖರ್ಚು ಮಾಡ್ಬೇಕು ಅನ್ನೋದನ್ನ ಈ ಎಪಿಸೋಡ್ ನಲ್ಲಿ ನಾವು ತಿಳ್ಕೊಳ್ಳೋಣ. ನೀವು ಕೇಳ್ತಾ ಇದ್ದೀರಾ ಸಂಪೂರ್ಣ Chanakya Niti. Chanakya ರು ದುಡ್ಡಿನ ಬಗ್ಗೆ ಹೇಳ್ತಾ, ಏನಾದ್ರೂ ಕಷ್ಟ ಅಂತ ಬಂದಾಗ ಅವಾಗ ಆ ಕಷ್ಟದಿಂದ ಪಾರಾಗೋದಕ್ಕೆ ದುಡ್ಡು ಬಹಳ ಮುಖ್ಯ, ಹಾಗಾಗಿ ದುಡ್ಡನ್ನ ಸೇವ್ ಮಾಡ್ಬೇಕು ಅಂತ ಹೇಳ್ತಾರೆ. ಅದು ಹೆಂಡತಿ, ಮಕ್ಕಳು, ಹಿರಿಯರು ಇವರ ರಕ್ಷಣೆಗೆ ಬಹಳ ಮುಖ್ಯ ಆಗುತ್ತೆ. ದುಡ್ಡು ಇರೋರ ಜೊತೆ ಅವರಿಗೆ ಅದನ್ನ ಬಳಸೋದು ಸುಲಭ, ಆದ್ರೆ ಉಳಿಸೋದು ಕಷ್ಟ. ಯಾಕಂದ್ರೆ ಲಕ್ಷ್ಮಿ ಚಂಚಲೆ, ಆಕೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಒದ್ದಾಡ್ತಾನೆ ಇರ್ತಾಳೆ. ಅವ್ರು ಹೇಳ್ತಾರೆ, ಕಷ್ಟ ಕಾಲಕ್ಕೆ ದುಡ್ಡನ್ನ ಸ್ತ್ರೀ ಕೂಡಿಡ್ಬೇಕು. ಹೆಂಡತಿಗೆ ಏನಾದ್ರೂ ತೊಂದ್ರೆ ಆದಾಗ ಗಂಡ ಹಣ ಖರ್ಚು ಮಾಡಿ ಆದ್ರೂ ಹೆಂಡತಿನ ಉಳಿಸ್ಕೋಬೇಕು. ಆದ್ರೆ ತನ್ಗೇನೆ ಏನಾದ್ರೂ ಆಪತ್ತು ಬಂದಾಗ ಆಗ ಹೆಂಡತಿಯನ್ನ ಹಣವನ್ನ ಬದಿಗೆ ತಳ್ಳಿ ಆದ್ರೂ ನಮ್ಮನ್ನ ನಾವು ಸೇವ್ ಮಾಡ್ಕೋಬೇಕು ಅಂತ. ಈ ಮಾತು ಕೇಳೋಕೆ ಕಷ್ಟ ಅನ್ಸಿದ್ರು ಕೂಡ ಇದ್ರಲ್ಲಿ ಬದುಕಿನ ಸತ್ಯ ಇದೆ. ಹಣ ಎಲ್ಲ ಟೈಮ್ನಲ್ಲೂ ಒಂದೇ ರೀತಿ ನಮ್ ಜೊತೆ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಮರ್ಜೆನ್ಸಿಗೆ ಸೇವ್ ಮಾಡಬೇಕು. ಜೊತೆಗೆ ಪತ್ನಿಯ ವಿಷಯ ಅಂತ ಬಂದಾಗ ಹಣದ ಆಸೆಯನ್ನ ಬಿಟ್ಟು ಅವಳ ಖುಷಿಗಾಗಿ ಹಣ ಖರ್ಚು ಮಾಡಬೇಕು ಅಂತ Chanakya ರು ಹೇಳ್ತಾರೆ. ಯಾಕಂದ್ರೆ ಖುಷಿಯಿಂದ ಇರುವಂತಹ ಸ್ತ್ರೀ ಒಬ್ಬ ಪುರುಷನಿಗೆ ದೊಡ್ಡ ಆಸ್ತಿ ಇದ್ದಂತೆ ಅನ್ನೋದು ಅವರ ಮಾತು. ಹಾಗಾಗಿ ಎಷ್ಟೇ ಶ್ರೀಮಂತರಾಗಿದ್ರು ಬಡವರಾಗಿದ್ರು ದುಡ್ಡನ್ನ ಸೇವ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. Chanakya ರ ಪ್ರಕಾರ ಯಾವ ದೇಶ ಸ್ಥಳಗಳಲ್ಲಿ ಒಬ್ರಿಗೆ ಗೌರವ ಸಿಗೋದಿಲ್ವೋ, ಸರಿಯಾಗಿ ಕೆಲಸ ಮಾಡೋದಕ್ಕೆ ಆಗ್ತಿಲ್ವೋ, ಪ್ರೀತಿಯಿಂದ ನೋಡ್ಕೊಳ್ಳುವಂತ ಬಂಧುಗಳು ಇರೋದಿಲ್ವೋ ಅಂತಹ ದೇಶವನ್ನ ಬಿಟ್ಟು ಬರೋದೇ ಲೇಸು ಅಂತ. ಇರೋ ಮೂರು ದಿನದಲ್ಲಿ ಮನುಷ್ಯ ಖುಷಿಯಿಂದ ಇರ್ಬೇಕು. ಹಾಗೆ ಅವನು ಖುಷಿಯಿಂದ ಇರ್ಬೇಕು ಅಂದ್ರೆ ಒಂದು ಗೌರವ, ಒಳ್ಳೆಯ ಉದ್ಯೋಗ, ಜೊತೆಗೆ ಖುಷಿ ಕೊಡುವಂತಹ ಫ್ಯಾಮಿಲಿ, ಫ್ರೆಂಡ್ಸ್, ಅದ್ರ ಜೊತೆಗೆ ಬದುಕನ್ನು ರೂಪಿಸುವಂತಹ ಶಿಕ್ಷಣ, ಇವಿಷ್ಟು ಬೇಕೇ ಬೇಕು. ಇವುಗಳೆಲ್ಲ ಸಿಗ್ತಾ ಇಲ್ಲ ಅಂದ್ರೆ ನಾವು ಬಹಳಷ್ಟು ದುಃಖ ಅವಮಾನಗಳನ್ನ ಎದುರಿಸ್ಬೇಕಾಗತ್ತೆ. ಹಾಗಾಗಿ ಅಂತ ಸ್ಥಳದಲ್ಲಿ ಇರುವಂತಹ ಬದಲು ಬೇರೆ ಕಡೆ ಹೋಗೋದೇ ಲೇಸು ಅನ್ನೋದು Chanakya ರ ಮಾತು. ಹಾಗೆ ಅವ್ರು ಹೇಳ್ತಾರೆ, ವಿದ್ಯಾವಂತರು ಗುರುಗಳು ಇರುವಂತಹ ದೇಶವು ಶ್ರೇಷ್ಠವಾಗಿರುತ್ತೆ, ಧನಿಕರು ಇರುವ ಕಡೆ ಅಭಿವೃದ್ಧಿ ಹೊಂದಿ ದೇಶ ಸುಭಿಕ್ಷವಾಗಿರುತ್ತೆ ಅಂತ. ಅಂತಹ ಕಡೆ ನಾವಿರ್ಬೇಕು. ವೈದ್ಯರ ಅಭಾವ, ನೀರಿನ ಅಭಾವ ಇರುವ ಕಡೆ ಬದುಕೋದು ಕಷ್ಟ. ಹಾಗಾಗಿ ಒಂದ್ ಊರಲ್ಲಿ ವೈದ್ಯರು, ನೀರು ಮತ್ತು ಸಮರ್ಥವಾದ ಒಬ್ಬ ನಾಯಕ ಬಹಳ ಮುಖ್ಯ ಅಂತ.
ಯಥಾ ರಾಜ ತಥಾ ಪ್ರಜಾ ಎಂಬ ಮಾತಿನಂತೆ ನಾಯಕ ಸರಿಯಾಗಿದ್ರೆ ನಾಡೆಲ್ಲ ಸರಿಯಾಗಿರತ್ತೆ. ಜನರಿಗೆ ತಪ್ಪು ಮಾಡಿದ್ರೆ ರಾಜ ಅಥವಾ ನಾಯಕ ಶಿಕ್ಷೆ ಕೊಡ್ತಾನೆ ಅನ್ನುವಂತಹ ಭಯ ಇರಬೇಕು. ಆ ಭಯ ಇಲ್ದಿದ್ರೆ ಶಕ್ತರಾದವರು ದುರ್ಬಲರನ್ನ ಪೀಡಿಸಿ ಲೂಟಿ ಮಾಡ್ತಾರೆ ಮತ್ತು ಅದರಿಂದ ಸಮಾಜ ಕೆಡುತ್ತೆ ಅಂತ ಅವ್ರು ಹೇಳ್ತಾರೆ. ಮನುಷ್ಯ ಅಂತ ಹುಟ್ಟಿದ್ಮೇಲೆ ನಾಲ್ಕು ಜನರು ಮೆಚ್ಚುವಂತ ಕೆಲಸ ಮಾಡ್ಬೇಕು. ಅದ್ರ ಬಿಟ್ಟು ನಾಚಿಕೆ ಪಡುವಂತ ಕೆಲಸಕ್ಕೆ ಕೈ ಹಾಕಬಾರ್ದು. ಹಾಗೂ ಸೌಜನ್ಯದಿಂದ ಇತರರ ಜೊತೆಗೆ ವರ್ತಿಸಿ ಇನ್ನೊಬ್ಬರ ಕಷ್ಟಕ್ಕೆ ನಾವು ಸ್ಪಂದನೆಯನ್ನ ಕೊಟ್ಟು ಸಹಾಯ ಮಾಡ್ತಾ ದಾನ ಧರ್ಮ ಮಾಡಿ ಬದುಕೋದೇ ಉತ್ತಮವಾದ ಜೀವನ ಅನ್ನೋದು Chanakya ರ ಮಾತು. ಲೈಫಲ್ಲಿ ನಮ್ಗೆಲ್ಲ ಫ್ರೆಂಡ್ಸ್ ಅಂದ್ರೆ ಖುಷಿ ಅಲ್ವಾ? ಹಾಗಾದ್ರೆ ಫ್ರೆಂಡ್ಸ್ ಅಂದ್ರೆ ಯಾರು? ಸಮಯದಲ್ಲಿ ಸಹಾಯ ಮಾಡುವವನೇ ನಿಜವಾದ ಮಿತ್ರ. ಆಪದ್ಗತಂ ಚಾನಾ ಜಾಹತಿ ಎಂಬುದು ಸನ್ಮಿತ್ರನ ಲಕ್ಷಣ ಅಂತ ಅವ್ರು ಹೇಳ್ತಾರೆ. ಜೊತೆಗೆ ಹೆಂಡತಿ ಬಗ್ಗೆ ಹೇಳ್ತಾ, ಹೆಂಡತಿಯ ಸ್ವಭಾವ ಗೊತ್ತಾಗ್ಬೇಕಂತ ಹೇಳಿದ್ರೆ ದುಡ್ಡಿನ ಸಮಸ್ಯೆ ಎದುರಾಗ್ಬೇಕು. ಬೇಕಾದಷ್ಟು ದುಡ್ಡು ಇರುವವನ ಜೊತೆ ಸ್ತ್ರೀಯರು ಹೋಗ್ತಾರೆ, ಆದ್ರೆ ಅವನ ಜೊತೆ ಏನಿಲ್ಲ ಅಂತ ಗೊತ್ತಾದಾಗ ತಿರಸ್ಕರಿಸ್ತಾರೆ. ಆದ್ರೆ ನಿಜವಾದ ಪತಿವ್ರತೆಯರ ಹೆಣ್ಣು ತನ್ನ ಪತಿಯನ್ನ ಯಾವುದೇ ಕಷ್ಟದಲ್ಲೂ ಕೂಡ ಕೈ ಬಿಡದೆ ಒಂದೇ ರೀತಿ ಪ್ರೀತಿಯಿಂದ ಕಾಣ್ತಾ ಮತ್ತು ಗಂಡನಿಗೆ ಸಮಸ್ಯೆ ಎದುರಾದಾಗ ಆ ಸಮಸ್ಯೆಯನ್ನ ಎದುರಿಸೋದು ಹೇಗೆ ಅಂತ ಧೈರ್ಯ ತುಂಬ್ತಾಳೆ. ಹಾಗೆ ಬುದ್ಧಿವಂತನಾದವನು ಒಳ್ಳೆಯ ಕುಲದ ಹುಡುಗಿಯನ್ನ ಅವಳು ನೋಡೋಕೆ ಚೆನ್ನಾಗಿಲ್ಲ ಅಂದ್ರೂ ಮದುವೆ ಆಗ್ಬೇಕು. ಹಾಗೆಯೇ ಹುಡುಗಿ ಚೆನ್ನಾಗಿದ್ದಾಳೆ ಅನ್ಕೊಂಡು ಅವಳ ವ್ಯಕ್ತಿತ್ವ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಮದುವೆ ಆಗ್ಬಾರ್ದು. ಯಾಕಂದ್ರೆ ಕುಲವನ್ನ ನೋಡಿ ಹೆಣ್ಣನ್ನ ತರಬೇಕು ಅಂತ Chanakya ರು ಹೇಳ್ತಾರೆ. ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅನ್ನುವ ಹಾಗೆ ಶೀಲವಂತ ಹೆಣ್ಣು ಇಡೀ ಮನೆಗೆ ಬೆಳಕಾಗಿ ಅವಳು ಬೆಳಗ್ತಾಳೆ. ಹಾಗಾಗಿ ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯವೇ ಹೆಚ್ಚು ಎನ್ನುವ ಮಾತನ್ನು Chanakya ರು ತಲೆಗೆ ತುಂಬ್ತಾರೆ. ಮನುಷ್ಯರು ದುರಾಸೆಯ ಪ್ರವಾಹದಲ್ಲಿ ಹೋಗ್ಬಾರ್ದು. ಯಾವ ಕ್ಷೇತ್ರದಲ್ಲಿ ಅವರಿಗೆ ಐಡಿಯಾ, ಜ್ಞಾನ ಇದೆಯೋ ಅಲ್ಲಿ ಕೆಲಸ ಮಾಡಿದ್ರೆ ಉತ್ತಮ. ಅದ್ರ ಬದಲು ಅರ್ಧಂಬರ್ಧ ನಾಲೆಜ್ ಇದ್ದು ಕೆಲಸ ಮಾಡಿದ್ರೆ ಅದು ಸಮಸ್ಯೆಯನ್ನ ಉಂಟು ಮಾಡುತ್ತೆ ಎನ್ನುವುದು ಅವರ ಮಾತು. ಬದುಕಿನ ಬಗ್ಗೆ ವಿವರಿಸ್ತಾ ಕಾಡಲ್ಲಿ ಕ್ರೂರ ಮೃಗಗಳಿಂದ ದೂರ ಇರಬೇಕು. ಅದೇ ರೀತಿ ಯಾವುದೇ ಕಾರಣಕ್ಕೂ ನದಿಯ ದಂಡೆಯ ಬಳಿ ಮನೆ ಕಟ್ಟಬಾರ್ದು. ಯಾಕಂದ್ರೆ ನದಿಯ ಪ್ರವಾಹದ ಪರಿಸ್ಥಿತಿಯ ಬಗ್ಗೆ ಮುಂಜಾಗ್ರತೆ ಜೀವನದಲ್ಲಿ ಇರ್ಲೇಬೇಕಾಗತ್ತೆ. ನಮ್ಗೆಲ್ರಿಗೂ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕು, ಕೆಲಸ ಮಾಡ್ಬೇಕು ಅಂತ ಆಸೆ. ಆ ಕೆಲ್ಸನ ನಾವು ಮಾಡೋ ಮುಂಚೆನೆ ಅದ್ರ ಬಗ್ಗೆ ನೂರಾರು ಜನರಿಗೆ ಹೇಳ್ಕೊಂಡ್ ಬಂದಿರ್ತೀವಿ. ಆದ್ರೆ ಈ ವಿಷಯದ ಬಗ್ಗೆ ನಿಮ್ ಜೊತೆ ನಾನು ಮುಂದಿನ ಎಪಿಸೋಡ್ ನಲ್ಲಿ ಖಂಡಿತ ಮಾತಾಡ್ತೀನಿ. ಅಲ್ಲಿ ತನಕ ಕೇಳ್ತಾ ಇರಿ ಸಂಪೂರ್ಣ Chanakya Niti.